ಇವತ್ತು ಆ್ಯಕ್ಚುಲಿ ಕನ್ನಡದವ್ರು ಸಿಕ್ಕಿದ್ರು, ನಮ್ಮ ಹುಬ್ಳಿದವ್ರು. ಇವತ್ತು ಕಟಿಂಗ್ ಮಾಡ್ಸ್ಕೊಂಡೇನಿ, ಭಾಳ ದಿನ ಆಗಿತ್ತು ಕಟಿಂಗ್ ಮಾಡಿಸಿದ್ದಿಲ್ಲ. ನಮಸ್ಕಾರ ಎಲ್ರಿಗೂ. ಇವತ್ತು ಆವಾಗಲೇ ಹೇಳಿದ ಹಾಗೆ ಇವತ್ತು ಹೋಗಿ ಕಟಿಂಗ್ ಗಿಟಿಂಗ್ ಮಾಡ್ಸ್ಕೊಂಡ್ ಬಂದಿದ್ದೀನಿ. ನೋಡಿ ಹೇಗೆ ಕಾಣ್ತಾ ಇದೆ ಅಂತ ನೀವು ನೋಡ್ತಾ ಇದ್ದೀರಾ. ಓಕೆ, ಆ್ಯಕ್ಚುಲಿ ಇವತ್ತಿನ ಸ್ಪೆಷಲ್ ಏನಂತಂದ್ರೆ, ಇವತ್ತು ಊಟಕ್ಕೆ ಊಟಕ್ಕೆ ಹೋದಾಗ ಅಲ್ಲಿ ಕನ್ನಡದವ್ರು ಸಿಕ್ಕಿದ್ರು. ಸೊ ನೋಡಿ, ನಾವೀಗ ಊರು ಬಿಟ್ಟು ಊರಿಗೆ ಬಂದಿರ್ತೇವೆ, ಊರೇನು ದೇಶನೇ ಬಿಟ್ಟು ಬಂದಿದ್ದೇವೆ
ಜಾಬ್ಗೆ ಅಂತ ಬೇರೆ ದೇಶಕ್ಕೆ.
ಸೊ ಇಲ್ಲಿ ನಮಗೆ ಕನ್ನಡದವರು ನಮ್ಮ ಊರವರು ಒಬ್ರು ಸಿಗ್ತಾರೆ ಅಂತಂದ್ರೆ ಅದೊಂದು ಖುಷಿನೇ ಬೇರೆ. ಅದೊಂದು ಮೂಮೆಂಟ್ ಯಾವ ರೀತಿ ಇರುತ್ತಂದ್ರೆ, ತುಂಬಾ ದಿನಕ್ಕೆ ಯಾರಾದ್ರೂ ಒಬ್ರು ಸಿಕ್ಕರೆ ಮಾತಾಡುವ ಒಂದು ಕುತೂಹಲ ತುಂಬಾ ಇರುತ್ತೆ. ಈಗ ಸಹಜವಾಗಿ ಊಟಕ್ಕೆ ಕುಂತಾಗ ಮೊಬೈಲ್ ಹಚ್ಕೊಂಡು ಕೂತ್ಕೊಳ್ಳೋದು, ವಿಡಿಯೋ ನೋಡ್ತಾ ಕೂತ್ಕೊಳ್ಳೋದು, ಟಿವಿ ನೋಡ್ತಾ ಕೂತ್ಕೊಳ್ಳೋದು, ಇದು ಸಹಜವಾದದ್ದು ಇರುದೇ. ನಾನು ನೋಡಿ ಅವಾಗ ಅವಾಗ ಹೋಟೆಲಲ್ಲಿ ಊಟಕ್ಕೆ ಹೋದ್ರು ಸಹ ನಾನು ನೋಡ್ತೇನೆ ಸಿಚುವೇಶನ್. ಹೋಟೆಲ್ ಖಾಲಿ ಇತ್ತಂದ್ರೆ, ಹೆಚ್ಚಿಗೆ ಜನ ಯಾರು ಇರ್ಲಿಲ್ಲ ಅಂದ್ರೆ, ಟೇಬಲಲ್ಲಿ ನಾನು ಒಬ್ಬನೇ ಇದ್ದೆ ಅಂತ ಅಂದ್ರೆ ನನ್ನ ಟೇಬಲಲ್ಲಿ. ಸೊ ಅವಾಗ ನಾನು ವಿಡಿಯೋ ಹಚ್ಕೊಂಡು ಕೂತಿರ್ತೀನಿ. ಯಾವ ಹಿಂದಿ ಯಾವ್ದಾದ್ರು ಮೂವೀಸ್ ಸೀನ್ಸ್ ಹಚ್ಕೊಂಡು ಕೂತ್ಕೊಳ್ಳೋದು, ಅಥವಾ ಕನ್ನಡದ ಮೂವಿಗಳನ್ನ ಸಹ ಹಚ್ಕೊಂಡು ಕೂತ್ಕೊಳ್ಳೋದು, ಈ ರೀತಿ ನೋಡ್ತಾ ನೋಡ್ತಾ ಊಟ ಮಾಡ್ತಾ ಇರ್ತೀನಿ. ಸೊ ಇದೇ ರೀತಿಯಾಗಿ ಇವತ್ತು ನಾನು ಆ್ಯಕ್ಚುಲಿ ಕನ್ನಡದ್ದು ನಮ್ಮದು ಶಾರ್ಟ್ ಫಿಲ್ಮ್ಸ್ ಇದೆಯಲ್ಲ, ಲಾಸ್ಟ್ ಬೆಲ್, ಅದನ್ನ ನೋಡ್ತಾ ಕೂತಿದ್ದೆ. ಅದು ನೋಡ್ತಾ ಕೂತಿರ್ಬೇಕಾದ್ರೆ ಅಲ್ಲಿ ಒಂದು ನಾಲ್ಕೈದು ಜನ ಬಂದರು ಊಟಕ್ಕೆ ಅಂತ, ಹೋಟೆಲಲ್ಲ ಹೋಟೆಲ್ ಅಲ್ವಾ. ಅವಾಗ ಅವರಲ್ಲಿ ಅವರು ಒಂದು ನಾಲ್ಕೈದು ಜನ ಹಾಗೆ ಒಂದಿಬ್ರು ಅಬ್ಸರ್ವ್ ಮಾಡಿದ್ದಾರೆ ನನ್ನ. ನಾನು ವಿಡಿಯೋ ಹಚ್ಕೊಂಡು ಕೂತಿದ್ನಲ್ಲ, ಅವರಿಗೆ ಕೇಳಿಸಿದೆ ಸೌಂಡು, ಕನ್ನಡ ಕನ್ನಡದಲ್ವಾ, ಅದಕ್ಕೆ ಅವ್ರು ಕೇಳಿದ್ರು. ಹಾಗೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಕೇಳಿದ್ರು, ಯಾವ್ರು ಕನ್ನಡ ಕರ್ನಾಟಕದವ್ರು ಹೇಳಿ. ನನಗೆ ಶಾಕ್ ಆಯ್ತು, ಖುಷಿ ಆಗ್ಬಿಟ್ಟೆ ನಾನು. ಯಾಕಂದ್ರೆ ಕನ್ನಡದವ್ರು ಸಿಗೋದೇ ಅಪರೂಪ. ಸಿಗ್ತಾರೆ ಅಂದ್ರೆ ಇಲ್ಲ ಅಂತಲ್ಲ, ತುಂಬಾ ಜನ ಇದ್ದಾರೆ ಕನ್ನಡದವ್ರು ಇಲ್ಲಿ. ಆದ್ರೆ ಯಾರು ಗೊತ್ತಾಗಲ್ಲ, ಹೌದಪ್ಪ ಇವ್ರು ಕನ್ನಡದವ್ರು ಇವ್ರು ಕನ್ನಡದವ್ರು ಅಂತ ಯಾರು ಮಾತಾಡಿದ್ರೆ ಗೊತ್ತಾಗೋದು, ಅದಕ್ಕೆ ಗೊತ್ತಾಗೋದಿಲ್ಲ. ಇನ್ನು ಅವ್ರು ಕೇಳಿದ್ರು ಕನ್ನಡದವ್ರು ಹೇಳಿ, ನನಗೂ ಖುಷಿ ಆಗುತ್ತೆ. ಹೌದು, ನಾನು ಕನ್ನಡದವ್ರು, ಕನ್ನಡದ ಕರ್ನಾಟಕನೇ, ನೀವು ಎಲ್ಲಿದ್ದವ್ರು, ಯಾವ ಊರು ಎಲ್ಲ ಹಾಗೆ ಕೇಳಿದ್ವಿ. ಲಿಟ್ರಲಿ ನೋಡಿ ಇಲ್ಲಿ ಕೋಇನ್ಸಿಡೆನ್ಸ್, ಅವರು ಹುಬ್ಳಿದವರೇ. ಅವ್ರು ನಾಲ್ಕು ಜನ ಇದ್ರು, ಒಬ್ರು ಕಾಸರಗೋಡು, ಒಬ್ರು ಕೇರಳ, ಇನ್ನೊಬ್ರು ಹೂ ಮಂಗಳೂರದವರು. ಆದ್ರೆ ಒಬ್ರು ಹುಬ್ಳಿದವರು. ಯಾರು ಕೇಳಿದ್ರಲ್ಲ ಅವ್ರು ಹುಬ್ಳಿದವರು. ಅವ್ರು ಅವ್ರು ನನಗೆ ಯಾವ ಊರಂತ ಕೇಳಿದಾಗ ನಾನು ಹುಬ್ಳಿ ಅಂತ ಅಂದಾಗ ಅವ್ನು ಫುಲ್ ಸರ್ಪ್ರೈಸ್, ಅವ್ನು ಫುಲ್ ಜೋಶ್ ಬಂದ್ಬಿಡ್ತು ಅವ್ರಿಗೆ. ಹುಬ್ಳಿದವರು ಅಮರೇ ಅದೇ ಬೈಕ್ ಎಸೆ ಸ್ಟಾರ್ಟ್ ಮಾಡಿದ್ವಿ ನಾವು. ಅದೇ ನಮ್ದು ನಾರ್ಮಲ್ ಇರುತ್ತಲ್ಲ ಕಮ್ಯುನಿಕೇಶನ್ ಸ್ಟಾರ್ಟ್ ಆಗೋಯ್ತು. ನೋಡಿ ಮಾತಾಡ್ತಾ ಇದ್ವಿ ಮಾತಾಡ್ತಾ ಇದ್ವಿ, ಹಾಗೆ ಸ್ವಲ್ಪ ಹೊತ್ತು ಮಾತಾಡಿದ್ವಿ, ಹಾಗೆ ಊಟ ಮಾಡ್ತಾ ಮಾಡ್ತಾ ಹಾಗೆ ಕೂತಲ್ಲೇ ಡಿಸ್ಕಸ್ ಮಾಡಿದ್ವಿ. ಮತ್ತೆ ಹುಬ್ಳಿಲಿ ಹೇಗೆ ನಡೀತದೆ ಏನು ಅಂದರೆ, ನಮ್ಮದು ನಮ್ಮದು ಹುಬ್ಳಿದವರು ಅಂತಂದ್ರೆ ಒಂದು ಇಂಟ್ರೆಸ್ಟ್ ಇರುತ್ತಲ್ಲ ಮಾತಾಡೋದು. ಸೊ ಅವರು ಆ್ಯಕ್ಚುಲಾಗಿ ಅವರು ನೇಕಾರ ನಗರದವರು, ಓಲ್ಡ್ ಹುಬ್ಳಿ. ಫೋಟೋ ಗಿಟೋ ಏನು ತಗೊಳ್ಳಿಲ್ಲ, ಹಾಗೆ ಸಹಜವಾಗಿ ಮಾತಾಡ್ತಾ ಇದ್ವಿ. ಇತ್ತೀಚೆಗೆ ಸ್ಟಾರ್ಟ್ ಮಾಡಿರ್ತಲ್ಲ ನಾನು, ಸೊ ಅದೆಲ್ಲ ಒಂಥರ ಅಷ್ಟು ಸಡನ್ ಆಗಿ ಮೂವ್ ಆಗೋದಿಲ್ಲ ನಮ್ಮದು. ಅವ್ರ ಹೆಸರು ಇರ್ಷಾದ್ ಹೇಳಿ, ಓಲ್ಡ್ ಹುಬ್ಳಿ ನೇಕಾರ ನಗರದವರು ಅಂತ ಹೇಳಿದ್ರು ಅವರು. ಸೊ ನನಗೂ ಖುಷಿ ಆಯ್ತು ಕೇಳಿ. ಹಾಗೆ ಮಾತಾಡಿದ್ವಿ, ಏನು ನಡೀತಾ ಇದೆ ಹುಬ್ಳಿಲಿ, ಹೇಗಿದೆ ನೋಡಿ ನಮ್ಮಲ್ಲಿ ಹುಬ್ಳಿಲಿ ಸ್ವಲ್ಪ ಏನದು ಅಲ್ಲಿ ಇಲ್ಲಿ ರೋಡ್ ಗೀಡ್ ತೆಗ್ದು ತೆಗ್ದು ಅದನ್ನು ಡಿಸ್ಕಸ್ ಮಾಡಿದ್ವಿ. ಕ್ಲಿಯರ್ ಆಗಿಲ್ರಿ ಅದು, ಇನ್ನು ಮಟ್ಟ ಹಂಗೆ ಐತಿ ಅದು. ರೋಡ್ ಮಾಡ ಅಂತಾರೆ, ಸ್ವಲ್ಪ ಕ್ರಾಸ್ ಕಡೆ ರೋಡ್ ಮಾಡ ಅಂತಾರೆ, ಬ್ರಿಡ್ಜ್ ಮಾಡಿ ಕೈ ಬಿಟ್ಟಾರ, ಮುಂದೆ ಕಂಟಿನ್ಯೂ ಮಾಡಿಲ್ಲ. ಹಂಗೆ ಸಹಜವಾಗಿ ಮಾತಾಡಿದ್ವಿ. ನೋಡಿ ಒಂದು ಖುಷಿ ಆಗುತ್ತೆ, ಒಂದು ನಮ್ಮೂರು ಹೇಳಿ ಒಬ್ರು ಸಿಗ್ತಾರೆ ಅಂತಾರೆ ತುಂಬಾ ದಿನ ಆದ್ಮೇಲೆ. ಅದೊಂದು ಒಂದು ಹುರುಪಿರುತ್ತೆ, ಒಂದು ಮಾತಾಡೋಕ್ಕೊಂದು ಮಜಾನೇ ಬೇರೆ ಇರುತ್ತೆ. ಇಲ್ಲ ನೋಡಿ, ನಾವು ಇಲ್ಲೇ ಇಲ್ಲ ಅಕ್ಕಪಕ್ಕ ಬಿಲ್ಡಿಂಗ್ ಇಲ್ಲಿದ್ರು ನಮ್ಗೆ ಗೊತ್ತಿರೋದಿಲ್ಲ. ನಿಮ್ ಈ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಹುಬ್ಳಿದವರು ಈ ಕಡೆ ಅಬುಧಾಬಿನಲ್ಲಿ, ನಾನಿರೋದು ಅಬುಧಾಬಿನಲ್ಲಿ ಸರ್, ಹೇಳಲಿಲ್ಲ ಅಬುಧಾಬಿ. ನಿಮ್ಮ ಫ್ರೆಂಡ್ಸ್ ಯಾರಾದರೂ ನೇಕಾರ ನಗರದವರು, ವರ್ಲ್ಡ್ ಹುಬ್ಳಿದವರು ಇರ್ತಾರಲ್ಲ, ಶೇರ್ ಮಾಡಿ ನೋಡಿ ವಿಡಿಯೋ ನೋಡುವ. ಹುಬ್ಳಿದಲ್ಲಿರೋ ಎಲ್ಲ ಏಷ್ಯಾದಂತೂ ಇಲ್ಲಿ ಬಂದಿರಲ್ಲ. ಸೊ ಆ ಕಡೆಯಿಂದ ಯಾರೋ ಒಬ್ರು ಏಷ್ಯಾದವ್ರು ಈ ಕಡೆ ಬಂದಿರ್ಬೋದು, ಅವ್ರು ನಮಗೆ ಭೇಟಿ ಆಗಿದ್ದಾರೆ. ಈಗ ನಾವು ನೆಕ್ಸ್ಟ್ ಟೈಮ್ ಅವ್ರನ್ನ ಭೇಟಿ ಆದರೆ ಆಬ್ವಿಯಸ್ಲಿ ಅವ್ರ ಜೊತೆ ಫೋಟೋ ಗಿಟ ತಗೋತೇನೆ, ಫೋಟೋ ಹಾಕಿ ಫೋಟೋ ಕಳಿಸ್ತೇನೆ, ನೋಡುವ ನೋಡುವ ನಿಮ್ಮ ಶೇರಿಂಗ್ ಪ್ರಕಾರ ಅವ್ರಿಗೆ ಯಾರು ಯಾರಿಗಾರು ರಿಲೇಟಲ್ಲಿ ವಿಡಿಯೋ ರೀಚ್ ಆಗ್ಬಿಟ್ಟು ಅವ್ರು ಅವ್ರಿಗೆ ಹೇಳ್ಬಿಟ್ಟು ನಿಮ್ಮಲ್ಲಿ ನೀ ಯಾರನ್ನಾದ್ರು ಭೇಟಿ ಆಗಿದ್ಯಾ ಅಂತ ಇವ್ರಿಗೆ ಕೇಳ್ಬಿಟ್ಟು, ಅವನು ಹೌದು ಒಬ್ಬರನ್ನ ಭೇಟಿ ಆಗಿದೆ ಕರ್ನಾಟಕದವ್ರನ್ನ ಹುಬ್ಳಿದವ್ರನ್ನ ಅಂತ ಹೇಳ್ಬಿಟ್ಟು, ಈ ರೀತಿ ಕೋಇನ್ಸಿಡೆನ್ಸ್ ಏನಾದ್ರು ಮ್ಯಾಚ್ ಆಗುತ್ತೆ ಹೇಳಿ ನೋಡುವ.
ಓಕೆ, ಹಾಗಾದ್ರೆ ಸಿಗುವ.